ಹಲೋ ಸ್ನೇಹಿತರೆ, welcome to Amma Makkala Prapancha YouTube channel. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಮಕ್ಕಳು, ಚಿಕ್ಕ ಮಕ್ಕಳು, ಎಳೆ ಮಕ್ಕಳು, ಆರು ತಿಂಗಳ ಮೇಲ್ಪಟ್ಟ ಮಕ್ಕಳು ದಷ್ಟಪುಷ್ಟವಾಗಿ ಹಾಗೆ ತುಂಬ ಪುಷ್ಟಿಯಾಗಿ ಬೆಳಿಬೇಕು ಅಂತಂದರೆ ಎ ಬಿ ಸಿ ಸರಿನ, ರಾಗಿ ಸರಿನ ಕೊಡಬೇಕು. ವಾರದಲ್ಲಿ ಮೂರು ಸರಿ ಆದರೂ. ಇದನ್ನು ಹೇಗೆ ಮಾಡೋದು, ಇದರಿಂದ ಏನೇನು ಉಪಯೋಗ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಫಾಲೋ ಮಾಡಿ ದಯವಿಟ್ಟು. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಬೀಟ್ರೋಟ್, ಕ್ಯಾರೆಟ್, ಹಾಗೆ ಇದು ಆ್ಯಪಲ್, ಮತ್ತು ಇದಕ್ಕೆ ಹಾಗೆ ಎರಡು ಸ್ಪೂನ್ ಎರಡು ಟೇಬಲ್ ಸ್ಪೂನ್ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈಗ ನಾವು ತೆಗೆದಿಟ್ಕೊಂಡಿರುವಂತಹ ಬೀಟ್ರೋಟ್ನ ಹಾಗೆ ಕ್ಯಾರೆಟ್ನ ಈ ಎರಡನ್ನ ಪೇಸ್ಟ್ ಮಾಡಿಕೊಂಡು ಬರೋಣ. ಈಗ ಇದನ್ನು ಫೈನಾಗಿ ಪೇಸ್ಟ್ ಮಾಡಿದ್ದೀವಿ. ಮುಂದೆ ಇದನ್ನು ಸರಿ ಮಾಡೋಣ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿಗೆ ನಾವು ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ರಾಗಿ ಹಿಟ್ಟಿರುತ್ತಲ್ವ, ರಾಗಿ ಹಿಟ್ಟು ತೊಗೊಂಡಿರ್ತೀವಲ್ಲ, ಈ ರಾಗಿ ಹಿಟ್ಟನ್ನು ಸಮೇತ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇದನ್ನು ಈಗ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಎ ಬಿ ಸಿ ಸರಿ ಕೊಡೋದ್ರಿಂದ ಮಕ್ಕಳಲ್ಲಿ ರಕ್ತ ಉತ್ಪತ್ತಿ ಅನ್ನೋದು ಚೆನ್ನಾಗಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇದನ್ನು ನಮ್ಮ ಭಾರತದಲ್ಲಿ ಹತ್ತರಲ್ಲಿ ಮೂರು ಮಕ್ಕಳು ಅನೇಮಿಯಾದಿಂದ ಬಳಲ್ತಾ ಇದ್ದಾರೆ. ಆ ಅನೇಮಿಯಾ ಮಕ್ಕಳಿಗೆ ಬರಬಾರ್ದು ಅನ್ನೋದ್ರಿಂದ ಆರು ತಿಂಗಳ ಆದಮೇಲಿಂದ ನಾವು ಕೊಡುವಂಥ ಆಹಾರ ಪದ್ಧತಿ ತುಂಬ ಚೆನ್ನಾಗಿರಬೇಕು. ಪೌಷ್ಟಿಕ ಆಹಾರ ಪೌಷ್ಟಿಕವಾದಂಥ ಆಹಾರನ ಕೊಡಬೇಕು. ಈಗ ಇದು ನಮಗೆ ಎಷ್ಟು ತೆಳುವಾಗಿ ಬೇಕೋ ಫಸ್ಟೇ ನೀರನ್ನ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಮಧ್ಯದಲ್ಲಿ ಬೇಕಾದಾಗ ಸ್ವಲ್ಪ ತೆಳುವಾಗಿ ಬೇಕಂದರೆ ನಾವು ನೀರು ಹಾಕ್ಕೊಳ್ಳೋಣ. ಈಗ ಸ್ಟವ್ನ ಹಚ್ಕೊಳ್ಳೋಣ. ಸ್ಟವ್ನ ಹಚ್ಕೊಂಡು ನಿಧಾನವಾಗಿ ಕೈ ತಿರುಗಿಸ್ತಾ ಇರೋಣ. ಈ ಬೀಟ್ರೋಟ್, ಕ್ಯಾರೆಟ್ ಮತ್ತು ಆ್ಯಪಲ್ ಮತ್ತು ರಾಗಿ, ರಾಗಿಯಿಂದ ನಮಗೆ ಕ್ಯಾಲ್ಶಿಯಂ ಹೇರಳವಾಗಿ ಸಿಗುತ್ತೆ. ಕ್ಯಾರೆಟ್, ಬೀಟ್ರೋಟಿಂದ ನಮಗೆ ರಕ್ತ ಉತ್ಪತ್ತಿ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಮಕ್ಕಳ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿರುತ್ತೆ. ಈ ಸರಿನ ಆರು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಎರಡು ವರ್ಷದ ತನಕ ನಾವು ಈ ಸರಿನ ಕೊಡಬಹುದು. ಈ ಕೊಡೋದ್ರಿಂದ ತುಂಬ ಬೆನಿಫಿಟ್ಸ್ ಅಂತೂ ಇದೆ. ಹಾಗಾಗಿ ಆರು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಎಲ್ಲರಿಗೂ ನಾವು ಇದನ್ನು ಕೊಡೋಣ. ಕೈ ಆಡಿಸ್ತಾ ಇರೋಣ. ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಗಟ್ಟಿ ಆಗ್ತಾ ಬರುತ್ತೆ.
ನೋಡಿ, ಹೀಗೆ ಕುದಿ ಹತ್ತುತ್ತೆ. ಕುದಿ ಹತ್ತಿದಾಗ ಸ್ವಲ್ಪ ಮಟ್ಟಿಗೆ ಗಟ್ಟಿ ಆಗುತ್ತೆ. ನಾನು ಒಂಬತ್ತು ತಿಂಗಳು ಮಗು ಕೊಡೋದ್ರಿಂದ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗಿ ಕೊಡ್ತೀನಿ. ಆದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಆರು ತಿಂಗಳು ಮಕ್ಕಳಿಗೆ ಕೊಡುವಾಗ ನಾವು ಒಂದೊಂದೇ ತರಕಾರಿನ ಅಥವಾ ಒಂದೊಂದೇ ಹಣ್ಣನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಏಕೆಂದರೆ ಮಕ್ಕಳು ಜೀರ್ಣಕ್ರಿಯೆ ಇಂಪ್ರೂವ್ ಆಗಿರುತ್ತೋ ಇಲ್ವೋ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಮೊದಲನೇ ಫುಡ್ ಕೊಡಬೇಕಾದ್ರೆ ನಾವು ಯಾವಾಗಲೂ ಅಷ್ಟೇ ಏನೇ ಒಂದು ಫುಡ್ ಕೊಡ್ತಾ ಇದ್ದೀವಿ ಅಂದಾಗ ಕಂಟಿನ್ಯೂ ಆಗಿ ಮೂರು ದಿನ ಕಂಪಲ್ಸರಿ ಕೊಡಬೇಕಾಗುತ್ತೆ. ಯಾಕೆ ಅಂದರೆ ಕೆಲವೊಂದು ಮಕ್ಕಳಿಗೆ ಅಲರ್ಜಿ ಫಾರ್ಮ್ ಅನ್ನೋದು ಆಗುತ್ತೆ ದೇಹದಲ್ಲಿ. ಅಲರ್ಜಿ ಆಗುತ್ತಾ ಇಲ್ವಾ ಅಂತ ತಿಳ್ಕೊಬೇಕಂದ್ರೆ ಒಂದೇ ಆಹಾರವನ್ನು ಮೂರು ದಿನ ಕೊಡಬೇಕಾಗತ್ತೆ. ನೋಡಿ, ಈಗ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಚೆನ್ನಾಗಿ ಅದು ಕುದೀಲಿ ಅದು, ಯಾಕಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿ ಸ್ವಲ್ಪ ಮಟ್ಟಿಗೆ ಗಟ್ಟಿ ಆದಾಗ ಸರಿ ರೆಡಿ ಆಯಿತು ಅಂತ ಅಂದ್ಕೊಳ್ಳೋಣ. ನೋಡಿ, ಈಗ ಈ ಕಂಟೆಸ್ಟೆನ್ಸಿ ಬಂದಿದೆ. ಈ ಕನ್ ಈ ಪ್ರಮಾಣದಲ್ಲಿ ಇದು ಬೆಂದರೆ ಸಾಕು. ಮತ್ತು ಇದನ್ನು ಒಂದೊಂದು ತರಕಾರಿನೂ ಸ್ಟೀಮ್ ಮಾಡಿ ನಾವು ಪ್ಯೂರಿ ಮಾಡಿ ಕೊಡೋದ್ರಿಂದನೂ ಸಮೇತ ಮಕ್ಕಳಿಗೆ ತುಂಬ ಬೆನಿಫಿಟ್ಸ್ ಅನ್ನೋದು ಇದೆ. ಇದನ್ನು ನಾವಿವಾಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಯಾಕೆಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿ ಸ್ವಲ್ಪ ಸ್ಮೆಲ್ಲು ನಿಮಗೆ ಗೊತ್ತಾಗುತ್ತೆ. ಹಸಿ ಸ್ಮೆಲ್ಲು ಹೋದ್ಮೇಲೆ ಸ್ವಲ್ಪ ಬೆಂದಿರುವಂತಹ ಸ್ಮೆಲ್ ಬಂದಮೇಲೆ ಇದನ್ನು ನಾವು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಸರ್ವಿಂಗ್ ಬಲ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆದರೆ ಸಾಕು. ಇದು ತುಂಬ ಕಲರ್ಫುಲ್ಲಾಗಿರುತ್ತೆ, ತುಂಬ ನೋಡಲಿಕ್ಕೆ ಅಟ್ರಾಕ್ಟಿವ್ ಆಗಿರುತ್ತೆ. ಇದನ್ನು ಈಗ ಆಫ್ ಮಾಡ್ಕೊಳ್ಳೋಣ. ನಾವೀಗ ಇದು ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಆ್ಯಪಲ್ನ ನಾನು ಮೊದಲನೇ ತುರಿದು ಇಟ್ಕೊಂಡಿದ್ದೀನಿ. ಈ ಆ್ಯಪಲ್ನ ಅದಕ್ಕೆ ಹಾಕೋಣ. ತುರಿದಿಟ್ಕೊಂಡಿರುವಂತಹ ಆ್ಯಪಲ್ನ ಹಾಕಿದ್ದಾಯಿತು. ಹಾಗೆ ಮನೆಯಲ್ಲೇ ಮಾಡಿರುವಂತಹ ಶುಬ್ ಶುದ್ಧ ತುಪ್ಪವನ್ನು ಈ ಸರಿ ಮೇಲೆ ಹಾಕ್ಕೊಳ್ಳೋಣ. ಮಕ್ಕಳಿಗೆ ತುಪ್ಪ ಅನ್ನೋದು ತುಂಬ ಇಂಪಾರ್ಟೆಂಟು. ಬೋನ್ಸು ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಹಾಗೆ ಈ ತುಪ್ಪವನ್ನು ಕೊಡೋದ್ರಿಂದ ಯಾವುದೇ ರೀತಿಯಾದಂತಹ ಕಫ ಆಗಲಿ ಅಲರ್ಜಿ ಆಗಲಿ ಮಕ್ಕಳಿಗೆ ಆಗಲ್ಲ. ಹಾಗಾಗಿ ಇದನ್ನು ಈಗ ಮಗುಗೆ ಸರ್ವ್ ಮಾಡೋಣ. ಇದು ತುಂಬ ಸ್ವಲ್ಪ ಒಗುರೊಗುರು ಅನ್ನಿಸ್ಬಹುದು, ಬಟ್ ಆದರೆ ಅಭ್ಯಾಸ ಆಗಿದೆ ಅಂತ ಅಂದರೆ ಮಗು ತುಂಬ ಇಷ್ಟಪಟ್ಟು ತಿನ್ನುತ್ತೆ. ಇದನ್ನು ಈಗ ಮಗುಗೆ ಸರ್ವ್ ಮಾಡೋಣ.